ಎಲ್ರಿಗೂ ಒಂದು ಕಾಮನ್ ಪ್ರಶ್ನೆ ಕಾಡ್ತಿದೆ, ಈ ಮಂಡಿ ನೋವು ಎಂತಕ್ಕೆ ಬರುತ್ತೆ? ಎಸ್ಪೆಷಲಿ ಈ ಹೆಣ್ಮಕ್ಳಲ್ಲಿ ಮಂಡಿ ನೋವು ಯಾತಕ್ಕೆ ಬರುತ್ತೆ? ಈ ಮಂಡಿ ನೋವು ಬಂದಂಗೆಲ್ಲ ನಾವು ಪೇನ್ ಕಿಲ್ಲರ್ ಇಂಜೆಕ್ಷನ್ ಆಗಿರ್ಬೋದು ಅಥವಾ ಈ ಟ್ಯಾಬ್ಲೆಟ್ಸ್ ತೊಗೊಬೇಕಾ? ಇದು ತೊಗೊಳೋದ್ರಿಂದ ನಮ್ಮ ಕಿಡ್ನಿ ಮೇಲೆ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ಎಲ್ಲ ಜನರಿಗೂ ಕಾಡ್ತಿರುತ್ತೆ. ಬಟ್ ನೀವು ಇದನ್ನು ಸ್ಟಾರ್ಟಿಂಗಲ್ಲೇ ನೀವು ಅಥವಾ ಈ ಆಲ್ರೆಡಿ ಬಂದಿದ್ರೂ ಈ ನಾ ಹೇಳೋ ರೆಮಿಡೀಸ್ನ ಫಾಲೋ ಮಾಡಿ, ಲೈಟಾಗಿ ಈ ಎಕ್ಸಸೈಸಸ್ನ ಡೈಲಿ ನೀವು ಮಾಡ್ಕೊತ ಹೋಗಿ. ಸೊ ಇದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ ನಿಮಗೆ. ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ doctor Geetha, family physician. Welcome to our doctor Geetha Kannadathi YouTube channel. ಈ ಮಂಡಿ ನೋವು ಅಂದ್ರೇನು? ಸೊ ಇದು ಯಾವ ಕಾರಣದಿಂದಾಗಿ ಬರುತ್ತೆ? ಆ ಮಂಡಿ ನೋವು ಬಂದಾಗ ನಿಮ್ಮಲ್ಲಿ ನಮ್ಮಲ್ಲಿ ಕಾಣುವಂತಹ ಯಾವ್ಯಾವ ಲಕ್ಷಣಗಳು, ಅದಕ್ಕೆ ನಾವು ಹೋಮ್ ರೆಮಿಡೀಸ್ ಏನಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಕೋಬಿಡಿ. ಮುಂಬರುವ ವಿಡಿಯೋಸ್ ನಾವು ಅಪ್ಲೋಡ್ ಮಾಡಿದಾಗ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಿರುತ್ತೆ.
Yes.
ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಈ ಮಂಡಿ ನೋವು ಅನ್ನೋದು ಎಲ್ರಿಗೂ ಸಾಮಾನ್ಯವಾಗಿ ಕಾಡ್ತಾ ಇರುತ್ತೆ. ನೀವು ನಡೀತಿರ್ಬೇಕಾದ್ರೆ ಅಥವಾ ಕುತ್ಕೊಬೇಕಾದ್ರೆ ಅಥವಾ ಈ ಮೆಟ್ಲನ್ನ ಏರ್ಬೇಕಾದ್ರೆ ಇಳಿಬೇಕಾದ್ರೆ ಡೈಲಿ ಆ್ಯಕ್ಟಿವಿಟೀಸಲ್ಲಿ ಈ ನೀ ಜಾಯಿಂಟ್ ಅಥವಾ ಈ ಮೊಣಕಾಲು ಅನ್ನೋದು ತುಂಬ ಇಂಪಾರ್ಟೆಂಟಾಗಿ ಕೆಲಸ ಮಾಡ್ತಿರುತ್ತೆ. ಸೊ ಅದೇ ನೋವು ಬಂದರೆ ನಮ್ಮ ಜೀವನದ ಗುಣಮಟ್ಟವನ್ನು ಸಮೇತ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಎಲ್ಲರೂ ಸಫರ್ ಆಗ್ತಾ ಇರ್ತಾರೆ. ಹಾಗಿದ್ರೆ ಮಂಡಿ ನೋವು ಅಂತಂದರೆ ಏನು? ನಿಮ್ಮ ಮೊಣಕಾಲಿನಲ್ಲಿ ಊತ ಬರೋದಾಗಿರಲಿ ಅಥವಾ ಉರಿ ಬರೋದಾಗಿರಲಿ, ಲೈಕ್ ನೀವು ನಡಿಬೇಕಾದ್ರೆ ಕಾಲಲ್ಲಿ ಟಕ್ ಟಕ್ ಅಂತ ಸೌಂಡ್ ಬರೋದಾಗಿರಲಿ, ಸೊ ಈ ಟೈಪ್ ಏನಾದರೂ ಆಗ್ತಾ ಇದ್ದರೆ ಈ ಮೊಣಕಾಲಲ್ಲಿ ಈ ಬೋನ್ ಆಗಿರ್ಬೋದು, Cartilage ಆಗಿರ್ಬೋದು, ಈ ಲಿಗಮೆಂಟ್ಸ್ ಆಗಿರ್ಬೋದು, ಅಥವಾ ಆ ಸುತ್ತೂರ ಮಾಂಸಪೇಶಿಗಳಿರ್ತಾವಲ್ಲ, ಸೊ ಅದರಿಂದ ಯಾವುದಾದ್ರೂ ನೋವು ಉರಿಯೂತ ಬಂದಾಗ ಅದರಿಂದ ಉಂಟಾಗುವ ಲೈಕ್ ಅದರಿಂದ ಪ್ರೊಡ್ಯೂಸ್ ಆಗುವ ನೋವನ್ನೇ ನಾವು ಈ ಮೊಣಕಾಲು ನೋವು ಅಥವಾ ಈ ಮಂಡಿ ನೋವು ಅಂತ ಕರಿತೀವಿ ವೀಕ್ಷಕರೇ. ಹಾಗಿದ್ರೆ ಈ ಮಂಡಿ ನೋವು ಬರಲಿಕ್ಕೆ ಕಾರಣಗಳು ಯಾವ್ಯಾವು? ಈ ವಯಸ್ಸಾದ್ಮೇಲೆ ಅಂತೂ ಕಾಮನ್ ಆಗಿ ಬರುತ್ತೆ ಬಿಡಿ. ನೆಕ್ಸ್ಟ್ ಈ ಆಸ್ಟಿಯೋ ಅಥ್ರೈಟಿಸ್ ಆದಾಗ ಅಥವಾ ಈ ರಕ್ತ ಸಂಚಲನಗಳ ಪ್ರಾಬ್ಲಮ್ಸ್ ಇದ್ದಾಗ, ನೀವು ಕುತ್ಕೊಬೇಕಾದ್ರೆ ಕರೆಕ್ಟಾಗಿ ಪೊಸಿಷನಲ್ಲಿ ಕೂರಲ್ಲ, ಆ ರೀತಿ ಇದ್ದಾಗ ಈ ಮಂಡಿ ನೋವು ಬರಲಿಕ್ಕೂ ಕಾರಣನೂ ಆಗ್ಬೋದು. ಅಥವಾ ನಿಂತ್ಕೊಂಡೇ ಕೆಲಸ ಮಾಡೋದು ತುಂಬ ಹೊತ್ತು, ಅಂದರೆ ಯಾರ್ಯಾರು ಈ ಪೊಲೀಸ್ ಮೆನ್ ಆಗಿರ್ಬೋದು ಅಥವಾ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು, ಸೊ ಈ ಮಂಡಿ ನೋವು ಬರಲಿಕ್ಕೆ ಇವೆಲ್ಲನೂ ಕಾರಣನೂ ಆಗಿರ್ಬೋದು. ಬಿದ್ದಾಗ ಈ ಮೊಣಕಾಲಿಗೆ ಏಟಾಗ್ಬಿಟ್ಟು ಅಲ್ಲಿಂದನೂ ಈ ನೋವು ಬರಲಿಕ್ಕೂ ಕಾರಣನೂ ಆಗ್ಬೋದು.
Yes.
ನಿಮ್ಮ ಲೈಕ್ ನಿಮ್ಮ ಬಾಡಿಯಲ್ಲಿ ಏನಾದರೂ ವಿಟಮಿನ್ಸು ಅಥವಾ ವಿಟಮಿನ್ ಡಿ ಅಥವಾ ಈ ಕ್ಯಾಲ್ಶಿಯಂ ಕೊರತೆ ಇದ್ದಾಗ ಈ ಮಂಡಿ ನೋವು ಬರಲಿಕ್ಕೆ ಕಾರಣ ಆಗುತ್ತೆ. ಸೊ ಯಾರ್ಯಾರು ಫ್ಯಾಟ್ ಇರ್ತಾರಲ್ವ, ಅಂದರೆ ದಪ್ಪ ಇರ್ತಾರಲ್ವ, ಅವರಿಂದ ಈ ಬಾಡಿ ವೇಟ್ ಎಲ್ಲ ಈ ನೀ ಜಾಯಿಂಟ್ ಮೇಲೆ ಬಿದ್ದುಬಿಟ್ಟು ಅವ್ರಿಗೂ ಮಂಡಿ ನೋವು ಬರಲಿಕ್ಕೆ ಕಾರಣನೂ ಆಗ್ಬೋದು. ಸೊ ಇಷ್ಟೊತ್ತು ಈ ಕಾರಣಗಳು ತಿಳ್ಕೊಂಡ್ರಿ. ನೆಕ್ಸ್ಟು ಈ ಲಕ್ಷಣಗಳು ಹೆಂಗಿರ್ತವೆ ಅಂತ ತಿಳ್ಕೊಳ್ಳೋಣ ಬನ್ನಿ.
Yes.
ಅದೇ ಯಾಕೆ ಈ ಹೆಣ್ಮಕ್ಳಲ್ಲಿ ತುಂಬ ಹೆಚ್ಚಾಗಿ ಮಂಡಿ ನೋವು ಕಂಡುಬರುತ್ತೆ ಅಂತಂದರೆ, ಲೈಕ್ ಅವ್ರ ಹಾರ್ಮೋನಲ್ಸ್ ಬದಲಾವಣೆ ಆಗ್ತಿರ್ತವೆ. ಲೈಕ್ ಬಿಫೋರ್ ಮ್ಯಾರೇಜ್ ಅವರು ತೆಳ್ಳಗಿರ್ಬೋದು, ಅಥವಾ ಆಫ್ಟರ್ ಮ್ಯಾರೇಜ್ ಹೆವಿ ವೇಟ್ ಆಗ್ತಾರೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮೆನೋಪಾಸ್ ಟೈಮ್ ಬರುತ್ತೆ. ಸೊ ಮುಟ್ಟು ನಿಲ್ಲೋ ಟೈಮ್ ಬಂದಾಗಂತೂ ಅವರಲ್ಲಿ ಹಾರ್ಮೋನ್ಸ್ ವೇರಿಯೇಷನ್ಸ್ ತುಂಬ ವೇರಿ ಆಗಿ ಸೊ ಮೊಣಕಾಲು ನೋವು ಬರೋಕ್ಕೆ ಇದನ್ನು ರೀಸನ್ ಆಗುತ್ತೆ. ಸೊ ಮೊಣಕಾಲು ಬಂದು ಮೊಣಕಾಲು ನೋವು ಆದಾಗ ಯಾವ್ಯಾವ ಥರ ಲಕ್ಷಣಗಳಿರ್ತವೆ? ಈ ಮಂಡಿ ನೋವು ಬರೋದಾಗಿರಲಿ, ಸೊ ಊತ ಬರುತ್ತೆ ಮತ್ತು ಉರಿತಾ ಇರುತ್ತೆ. ನೀವು ನಡೀತಿರ್ಬೇಕಾದ್ರೆ ಕಟ್ ಕಟ್ ಅಂತ ಈ ಶಬ್ದ ಬರೋದಾಗಿರಲಿ, ನೀವು ಮಾರ್ನಿಂಗ್ ಎದ್ದಾಗ ಮೊಣಕಾಲು ಲೈಕ್ ಎದ್ದೇಳಕ್ಕೆ ಆಗಲ್ಲ, ಅಷ್ಟು ಸ್ಟಿಫ್ನೆಸ್ ಆಗಿರುತ್ತೆ. ನೆಕ್ಸ್ಟ್ ನಿಮಗೆ ಕೂರಕ್ಕೂ ಆಗಲ್ಲ ಅಥವಾ ನಿಲ್ಲಕ್ಕೂ ಆಗಲ್ಲ. ನೆಕ್ಸ್ಟ್ ಯಾವ ರೀತಿಯಪ್ಪ ಅಂತಂದರೆ ಒಂದು ಮೆಟ್ಲೂ ಎತ್ತಕ್ಕೂ ಆಗಲ್ಲ, ಪ್ಲಸ್ ಇಳಿಯೋಕ್ಕೂ ಆಗಲ್ಲ. ಆ ರೀತಿ ನೀವು ಈ ಬೋನ್ಸಲ್ಲಿ ನಿಶಕ್ತಿಯನ್ನು ಕಳೆದುಕೊಂಡಿರುತ್ತೆ. ಸೊ ಹಾಗಿದ್ದಾಗ ಈ ಹೋಮ್ ರೆಮಿಡೀಸ್ ಏನು? ಹಾಗಿದ್ರೆ ಡಾಕ್ಟ್ರೆ, ನೀವು ಮಂಡಿ ನೋವಿಗೆ ನಾವು ಮನೆಯಲ್ಲೇ ಏನು ಟ್ರೀಟ್ಮೆಂಟ್ ತೊಗೊಬೋದು ಅಂತಂದರೆ, ಡೈಲಿ ನೀವು ಅರಿಶಿನ ಒಂದು ಗ್ಲಾಸ್ ಹಾಲಿಗೆ ಒಂದು ಚಿಟಿಕೆ ಪೌಡ್ರಷ್ಟಾಗಲಿ ಅಥವಾ ಒಂದು ಹಾಫ್ ಟೀ ಸ್ಪೂನಷ್ಟಾದರೂ ಈ ಅರಿಶಿಣ ಹಾಕ್ಕೊಂಡು ಡೈಲಿ ನೀವು ಕುಡೀರಿ. ನಿಮ್ಮಲ್ಲಿ ಏನಾದರೂ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಕಡಿಮೆ ಇದ್ದಾಗೆ ತಾನೇ ಈ ಮಂಡಿ ನೋವು ಬರೋದು. ಸೊ ವಿಟಮಿನ್ ಡಿ ರಿಚ್ ಇರುವಂತಹ, ಈ ಕ್ಯಾಲ್ಶಿಯಂ ರಿಚ್ ಇರುವಂತಹ ಹಾಲು ಆಗಿರ್ಬೋದು, ಎಳ್ಳಾಗಿರ್ಬೋದು, ಸೊ ತರಕಾರಿಗಳಾಗಿರ್ಬೋದು, ಅವನ್ನೆಲ್ಲ ನೀವು ಡೈಲಿ ಸೇವಿಸ್ಕೊಂತ ಹೋಗಬೇಕು. ಮೇನ್ ಅಂತಂದರೆ ಈ ಫ್ಯಾಟ್ ರಿಡ್ಯೂಸ್ ಮಾಡ್ಕೊಬೇಕು ನೀವು. ನೀವು ಬಾಡಿ ದಪ್ಪ ಇದ್ದಾಗೆ ತಾನೇ ಮೊಣಕಾಲು ಬರಲಿಕ್ಕೆ ಕಾರಣ ಆಗುತ್ತೆ. ಸೊ ನಿಮ್ಮ ತೂಕವನ್ನು ನೀವು ಇಳಿಸ್ಕೊಬೇಕಾಗುತ್ತೆ. ಲೈಕ್ ನೆಕ್ಸ್ಟ್ ಈ ಬಿಸಿನೀರು ಇರುತ್ತಲ್ವ, ಒಂದು ಸ್ವಲ್ಪ ಹೊತ್ತು ಬಿಸಿನೀರು ಹಾಕ್ಕೊಳ್ಳಿ ಮಂಡಿಗೆ.
Yes.
Next ಲೈಟಾಗಿ ನೀವು ಈ ಎಕ್ಸಸೈಸ್ಗಳನ್ನು ಮಾಡಬೇಕಾಗುತ್ತೆ. ಯಾವ್ಯಾವು ಅಂತಂದರೆ ಕೂತಲ್ಲೇ ನೀವು ಲೆಗ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಅಂತ ನಾನು ಮುಂದೆ ಹೇಳ್ತೀನಿ ಯಾವ್ಯಾವು ಅಂತ, ಅದನ್ನ ನೀವು ಫಾಲೋ ಮಾಡಿ. ಇನ್ನೇನಾದರೂ ಉರಿಯೂತ ಹೆಚ್ಚಾಗಿದ್ದಲ್ಲಿ, ನೋವು ನಿಮ್ಗೆ ಆಗ್ತಾನೇ ಇಲ್ಲ ಅಂತಂದರೆ ನಿಮ್ಮ ಹತ್ತಿರದ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ, ಆಯಿತಾ? ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು, ಓಕೆನಾ? ಆ ಮಂಡಿಗೆ ಈ ಎಳ್ಳೆಣ್ಣೆಯಿಂದ ಲೈಟಾಗಿ ಮಸಾಜ್ ಮಾಡ್ಕೊಳೋದಾಗಿರಲಿ, ಅಥವಾ ಈ ಡೈಲಿ ನೈಟ್ ಮೆಂತ್ಯಕಾಳನ್ನ ನೆನೆಸಿಟ್ಬಿಟ್ಟು ಮಾರ್ನಿಂಗ್ ಆ ನೀರನ್ನ ಕುಡಿಯೋದು ನೀವು ಅಭ್ಯಾಸ ಮಾಡ್ಕೊಬೇಕಾಗುತ್ತೆ. ಲೈಟಾಗಿ ವಾಕಿಂಗ್ ಮಾಡಬೇಕು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ಡಾಕ್ಟ್ರ್ ಹೇಳಿದ್ದಾರೆ ಅಂತ ತುಂಬ ಜೋರಾಗಿ ಆಗಲಿ, ನಿಮ್ಗೆ ಆಗಲಿಲ್ಲ ಅಂತಂದರೆ ಎಷ್ಟಾಗುತ್ತೋ ಅಷ್ಟು ನಡ್ಕೊಂಡು ಡೈಲಿ ಸ್ವಲ್ಪ ಆ್ಯಕ್ಟಿವಿಟೀಸಲ್ಲಿ ನೀವು ಬ್ಯುಸಿ ಆಗಿರಿ. ಬಟ್ ನಿಮ್ಮ ಮನೇಲಿ ಏನಾದರೂ ಈ ವಯಸ್ಸಾದವರಿದ್ದರೆ, ಅವ್ರು ಬಾತ್ರೂಮ್ಗೆ ಹೋದಾಗ ಅಥವಾ ಈ ಟೈಲ್ಸ್ ಮನೆ ಆಗಿದ್ದರೆ ಅವ್ರನ್ನ ಹುಷಾರಾಗಿ ನೋಡ್ಕೊಳ್ಳೋದು ಎಚ್ಚರ ಆಗುತ್ತೆ. ಯಾಕಂದರೆ ಅವ್ರ ಬೋನ್ಸ್ ಅಥವಾ ಬೋನ್ಸ್ ಎಲ್ಲ ಫುಲ್ ಬ್ರಿಟಲ್ ಆಗಿರುತ್ತೆ. ಜಸ್ಟ್ ಅವ್ರು ಬಿದ್ದರೆ ಸಾಕು ಪಟ್ಟನಾಗಿ ಮುರಿಯುತ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರನ್ನ ಕೇರ್ ಮಾಡ್ತಾ ಇರಿ. ಸೊ ನಿಮ್ಮಲ್ಲೂ ಏನಿಲ್ಲ, ಬಟ್ ನಿಮ್ಮಲ್ಲಿ ಬೆಳವಣಿಗೆ ಶಕ್ತಿ ಇರುತ್ತೆ, ಬಟ್ ಅವ್ರ ಹತ್ರ ಬೆಳವಣಿಗೆ ಶಕ್ತಿ ಅನ್ನೋದು ನಿಂತೋಗಿರುತ್ತೆ. ನೀವು ಚೆನ್ನಾಗಿರಿ, ಅವ್ರಿಗೂ ಚೆನ್ನಾಗಿ ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ಟಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗ್ಬಿಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು ವೀಕ್ಷಕರೇ.